ಭಾರತ ದೇಶ ಹಲವು ಧರ್ಮಗಳಿಗೆ ತಾಯಿ, ಪ್ರಾಚೀನ ಸಂಸ್ಕೃತಿ ಆಚಾರ ವಿಚಾರಗಳ ನೆಲವೀಡು. ದೇಶದ ವಿವಿಧ ರಾಜ್ಯಗಳಲ್ಲಿ ನಾವು ಹಿಂದೂ ಸಂಸ್ಕೃತಿಯ ಪ್ರತೀಕವಾಗಿರುವ ಅದೆಷ್ಟೋ ದೇವಾಲಯಗಳನ್ನು ನೋಡಬಹುದು. ಕರ್ನಾಟಕದಲ್ಲೂ ಇಂತಹ ಅಸಂಖ್ಯಾತ ದೇವಾಲಯಗಳಿವೆ. ಈ ದೇವಾಲಯಗಳ ಇತಿಹಾಸ, ಪವಾಡ, ಆಚರಣೆಗಳು ಜನಜೀವನದ ಮೇಲೆ ಹಾಗೂ ಅವರ ನಂಬಿಕೆಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ. ಅಂತಹದೊಂದು ಶಕ್ತಿ ಇರುವ ದೇವತೆಯು ಈ ಕ್ಷೇತ್ರದಲ್ಲಿ ನೆಲೆಸಿದ್ದಾಳೆ. ಈ ದೇವಾಲಯದಲ್ಲಿ ಎತ್ತ ನೋಡಿದರತ್ತ ಹೆಜ್ಜೆ ಹೆಜ್ಜೆಗೂ ಪವಾಡ ನಡೆಯುತ್ತೆ. ವರ್ಷಪೂರ್ತಿ ಬಾಗಿಲು ಮುಚ್ಚಿದರೂ ದೇವಿಯ ಪವಾಡ ಮಾತ್ರ ಅಪಾರ. ವರ್ಷದಲ್ಲಿ ಕೆಲವು ದಿನಗಳು ಮಾತ್ರ ಈ ದೇವಿ ಭಕ್ತರಿಗೆ ತನ್ನ ದಿವ್ಯ ದರ್ಶನವನ್ನ ನೀಡುತ್ತಾಳೆ. ಈ ದೇವಾಲಯ ಕಲಿಯುಗದ ಭವಿಷ್ಯವನ್ನ ನುಡಿಯುತ್ತಿದೆಯಂತೆ. ಹಾಗಾದ್ರೆ ಆ ದೇವಾಲಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ಆ ಶಕ್ತಿ ದೇವತೆ ನೆಲೆಸಿರೋದು ಸಿಂಹಾಸನಪುರಿಯಲ್ಲಿ. ಎಲ್ಲಿದೆ ಈ ಸಿಂಹಾಸನಪುರಿ? ಸ್ನೇಹಿತರೆ, ಇಂದಿನ ಹಾಸನ ಕ್ಷೇತ್ರವನ್ನೇ ಹಿಂದೆ ಸಿಂಹಾಸನಪುರಿ ಎಂದು ಕರೆಯಲಾಗ್ತಾ ಇತ್ತು. ಹಾಸನದ ಸ್ಥಳನಾಮವನ್ನ ಕುರಿತು ಸಾಕಷ್ಟು ಕತೆಗಳೇ ಹುಟ್ಕೊಂಡಿವೆ. ಹನ್ನೆರಡನೇ ಶತಮಾನದ ಹೊಯ್ಸಳ ಆಳ್ವಿಕೆಯ ಕಾಲದಲ್ಲಿ ವಿಗ್ರಹವೊಂದು ಸಿಕ್ಕಿತಂತೆ. ಆ ದೇವಿಯ ಮುಖವು ಮಂದಸ್ಮಿತವಾಗಿತ್ತು, ಹಸನ್ಮುಖದಿಂದ ಕೂಡಿತ್ತು. ಹಸನು ಎಂದರೆ ಮುಗುಳ್ನಗು, ಅಂಬ ಎಂದರೆ ತಾಯಿ. ಸದಾ ಮುಗುಳ್ನಗುವ ತಾಯಿಯ ಮೊಗವನ್ನ ಕಂಡು ಹಾಸನಾಂಬೆ ಎಂದು ಕರೆಯಲಾಗುತ್ತೆ. ರೂಢಿಯಲ್ಲಿ ಹಾಸನಾಂಬೆಯಾಗಿ ಆ ಕ್ಷೇತ್ರವು ಆ ತಾಯಿಯ ಹೆಸರಿನಲ್ಲೇ ಗುರುತಿಸಲ್ಪಟ್ಟಿತು. ಅಷ್ಟೇ ಅಲ್ಲ, ಮಹಾಭಾರತದ ಅರ್ಜುನನ ಮೊಮ್ಮಗ ಜನಮೇಜಯ ಶಾಪಗ್ರಸ್ತನಾಗಿದ್ದ ಕಾಲದಲ್ಲಿ ಇಲ್ಲಿಗೆ ಬಂದು ನೆಲೆಸಿದ್ದ. ಆಗ ಈ ಸ್ಥಳಕ್ಕೆ ಸಿಂಹಾಸನಪುರಿ ಎಂಬ ಹೆಸರಿತ್ತು. ಕಾಲಾನಂತರ ಆಡುಮಾತಿನಲ್ಲಿ ಹಾಸನ ಎಂದಾಗಿದೆ ಎಂದು ಕೆಲವರು ಹೇಳುತ್ತಾರೆ.
ಕುದುರುಗಂಡಿಯಲ್ಲಿರುವ ವೀರಗಲ್ಲಿನ ಶಾಸನದ ಪ್ರಕಾರ ಹನ್ನೆರಡನೇ ಶತಮಾನದಲ್ಲಿ ಚನ್ನಕೃಷ್ಣಪ್ಪ ನಾಯಕನೆಂಬ ಪಾಳೆಗಾರನು ಇಲ್ಲಿ ಆಳ್ವಿಕೆ ನಡೆಸುತ್ತಿದ್ದನು. ಒಳ್ಳೆಯ ಕಾರ್ಯನಿಮಿತ್ತ ಪ್ರಯಾಣ ಹೊರಟಾಗ ಮೊಲವೊಂದು ಅಡ್ಡ ಬಂದಿತು.
ಯಾವುದೋ ಅವಘಡ ಸಂಭವಿಸಬಹುದೆಂದು ಕೊರಗುತ್ತಾ ಚಿಂತಿಸುತ್ತಿರುತ್ತಾನೆ.
ಒಂದು ದಿನ ಈ ದೇವಿಯು ಕನಸಿನಲ್ಲಿ ಬಂದು, ಇಂತಹ ಸ್ಥಳದಲ್ಲಿ ನಾನು ಹುತ್ತದ ರೂಪದಲ್ಲಿ ನೆಲೆಸಿರುವೆ, ನಾನು ನನ್ನ ಭಕ್ತರನ್ನ ಎಂದಿಗೂ ಪೊರೆಯುವೆ, ನಿನ್ನ ಕಾರ್ಯವು ಯಶಸ್ವಿಯಾಗುತ್ತದೆ, ನಾನು ನೆಲೆ ನಿಂತ ಸ್ಥಳದಲ್ಲಿ ನನಗೆ ಗುಡಿಯೊಂದನ್ನ ಕಟ್ಟಿಕೊಡು ಎಂದು ಹೇಳುತ್ತಾಳೆ. ಇದರಿಂದ ಎಚ್ಚೆತ್ತ ಕೃಷ್ಣಪ್ಪ ನಾಯಕ ಹರ್ಷಿತನಾಗಿ ಭಕ್ತಿಭಾವದಿಂದ ಪುಟ್ಟ ಗುಡಿಯೊಂದನ್ನ ಕಟ್ಟಿಸಿದನು ಎಂಬ ಉಲ್ಲೇಖವಿದೆ. ಕಥೆಯೊಂದರ ಪ್ರಕಾರ ವಾರಣಾಸಿಯಿಂದ ದಕ್ಷಿಣಾಭಿಮುಖವಾಗಿ ವಾಯುವಿಹಾರಕ್ಕೆಂದು ಬಂದ ದೇವಲೋಕದ ಸಪ್ತ ಮಾತೃಕೆಯರು ಅಂದರೆ ಬ್ರಾಹ್ಮೀದೇವಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಲಕ್ಷ್ಮಿ, ಮಹಾಸರಸ್ವತಿ ದೇವತೆಗಳ ಎದುರು ಒಂದು ಪುಟ್ಟ ಕಲ್ಲು ಇದೆ. ಇದನ್ನ ಸೊಸೆ ಕಲ್ಲು ಎಂದೇ ಕರೆಯಲಾಗುತ್ತೆ. ಬಹಳ ಹಿಂದೆ ದೇವಿಯ ಭಕ್ತಿಯೊಬ್ಬಳು ಅತ್ತೆಯ ಕಾಟದಿಂದ ಮುಕ್ತಿ ಹೊಂದಲು ಮನಸ್ಸಿನ ನೆಮ್ಮದಿಗಾಗಿ ಈ ದೇಗುಲದ ಬಳಿ ಬರುತ್ತಿದ್ದಳಂತೆ. ಒಂದು ದಿನ ಸೊಸೆಯನ್ನ ಹಿಂಬಾಲಿಸಿ ಬಂದ ಅತ್ತೆಯು ದೇವಿಯ ಧ್ಯಾನದಲ್ಲಿ ಮಗ್ನಳಾದ ಸೊಸೆಯನ್ನ ಕಂಡು ಕೋಪದಿಂದ, ನಿನಗೆ ಮನೆ ಕೆಲಸಕ್ಕಿಂತ ದೇವಿಯ ದರ್ಶನವೇ ಹೆಚ್ಚಾಯ್ತು ಎಂದು ಅಲ್ಲಿಯೇ ಇದ್ದ ಹಿತ್ತಾಳೆ ಪಾತ್ರೆಯೊಂದರಿಂದ ತಲೆಗೆ ಜೋರಾಗಿ ಹೊಡೆದಳಂತೆ. ನೋವನ್ನು ತಡೆಯಲಾಗದೆ ಅಮ್ಮ ಹಾಸನಾಂಬೆ ಕಾಪಾಡು ಕಾಪಾಡು ತಾಯೇ ಎಂದು ಕೂಗಿಕೊಂಡಳು. ಮಾತೃಹೃದಯಾದ ತಾಯಿಯು ತತ್ಕ್ಷಣ ಪ್ರತ್ಯಕ್ಷಳಾಗಿ, ಮಗಳೇ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದೆ, ನಿನ್ನನ್ನು ನಾನು ಕಲ್ಲಾಗಿ ಮಾಡುತ್ತೇನೆ, ಸದಾ ಧ್ಯಾನಿಸುತ್ತಾ ನನ್ನ ಬಳಿಯೇ ಇರು ಎಂದಳಂತೆ ತಾಯಿ. ಈ ಕಲ್ಲೇ ಮುಂದೆ ಸೊಸೆಕಲ್ಲು ಎಂದು ಪ್ರಸಿದ್ಧಿಯನ್ನ ಪಡೆಯಿತು. ದೇವಾಲಯದಲ್ಲಿರುವ ಮತ್ತೊಂದು ಪುಟ್ಟ ಗುಡಿಯೆಂದರೆ ಶಿವ ಸಿದ್ದೇಶ್ವರನ ಸನ್ನಿಧಿ. ಶಿವನು ಅರ್ಜುನನಿಗೆ ಪಾಶುಪತಾಸ್ತ್ರವನ್ನ ಕೊಡುತ್ತಿರುವ ರೂಪವಿದೆ. ಸಿದ್ದೇಶ್ವರನ ಹಣೆಯಿಂದ ಸದಾ ನೀರಿನ ಹನಿಗಳು ಜಿನುಗುತ್ತವೆ ಎಂದು ಹೇಳಲಾಗುತ್ತದೆ. ಈ ದೇವಾಲಯದಲ್ಲಿ ಸ್ವಾರಸ್ಯಕರವಾದ ದೃಶ್ಯವೊಂದಿದೆ. ಒಂಬತ್ತು ತಲೆಗಳುಳ್ಳ ರಾವಣನ ಚಿತ್ರವಿದೆ. ಅವನು ಧ್ಯಾನಸ್ಥನಾಗಿ ವೀಣೆಯನ್ನ ನುಡಿಸುತ್ತಿರುವ ಭಂಗಿಯಲ್ಲಿದ್ದಾನೆ.
ದೇವಾಲಯವೆಂದರೆ ನಿತ್ಯವೂ ಪೂಜೆಗೊಂಡು ತನ್ನ ಭಕ್ತರಿಗೆ ದಿವ್ಯ ದರ್ಶನವನ್ನ ನೀಡುತ್ತದೆ. ಆದರಿಲ್ಲಿ ಕೆಲವು ದಿನಗಳಷ್ಟೇ ತನ್ನ ದಿವ್ಯ ದರ್ಶನವನ್ನ ನೀಡಿ ವರ್ಷಪೂರ್ತಿ ಈ ದೇವಾಲಯದ ಬಾಗಿಲನ್ನ ಮುಚ್ಚಲಾಗ್ತದೆ. ಹಾಗೆ ದೇವಾಲಯವನ್ನ ವರ್ಷಪೂರ್ತಿ ಮುಚ್ಚಲು ಕಾರಣವೇನು? ಈ ಕೃಷಿ ನಾಡಿನಲ್ಲಿ ಧೂಳು ಕಸ ಕಡ್ಡಿ ರಭಸವಾಗಿ ತೂರಿ ಬರುತ್ತಿದ್ದ ಗಾಳಿಗೆ ದೇವಾಲಯದ ಬಾಗಿಲು ಮತ್ತು ದೇವತೆಯು ಅಭಿಮುಖರಾಗಿದ್ದರು. ಹೀಗೆ ಹೋಗ್ತಾ ಇದ್ದ ಧೂಳು ಸದಾ ಆ ದೇವತೆಯ ಕಣ್ಣಿಗೆ ತಾಗಿ ಕಣ್ಣಲ್ಲಿ ನೀರು ಸುರಿಯುತ್ತಿದ್ದವು. ಅಷ್ಟೇ ಅಲ್ಲ, ಈ ಪ್ರದೇಶದ ಸುತ್ತಮುತ್ತಲಿನ ಮಹಿಳೆಯರು ಮೆಣಸಿನಕಾಯಿಯ ಖಾರವನ್ನ ಕುಟ್ಟುತ್ತಿರುವಾಗ ಆ ಮೆಣಸಿನಕಾಯಿಯ ಘಾಟು ದೇವಿಯ ಕಣ್ಣನ್ನ ಸೇರಿ ಆಕೆಯ ಕಣ್ಣಿನಲ್ಲಿ ನೀರನ್ನ ತರಿಸುತ್ತಿತ್ತಂತೆ. ಇದನ್ನು ಕಂಡಂತಹ ಜನರು ತಾಯಿಯ ಕಣ್ಣಲ್ಲಿ ನೀರು ತರಿಸಬಾರದೆಂದು ಅರಿತು ತಾಯಿಯಲ್ಲಿ ಕ್ಷಮೆಯಾಚಿಸಿದರು. ಆಗ ಆ ತಾಯಿಯ ಅನತಿಯಂತೆ ಈ ದೇವಾಲಯದ ಬಾಗಿಲು ವರ್ಷಕ್ಕೊಮ್ಮೆ ತೆರೆಯಲಾಗುತ್ತೆ. ಅದುವೇ ಆಶ್ವಯುಜ ಮಾಸದ ಹುಣ್ಣಿಮೆಯ ನಂತರದ ಮೊದಲ ಗುರುವಾರದಂದು ದೇವಾಲಯದ ಬಾಗಿಲನ್ನ ತೆರೆದು ಬಲಿಪಾಡ್ಯಮಿಯ ಮಾರನೆಯ ದಿನ ಮುಚ್ಚಲಾಗುತ್ತದೆ. ಈ ಕೆಲವು ದಿನಗಳಷ್ಟೇ ದೇವಿಯು ತನ್ನ ದರ್ಶನವನ್ನ ಭಕ್ತರಿಗೆ ನೀಡುತ್ತಾಳೆ. ಇದಕ್ಕಾಗಿ ಲಕ್ಷಾಂತರ ಮಂದಿ ಹಗಲು ರಾತ್ರಿ ಎನ್ನದೇ ಈ ಸಂದರ್ಭದಲ್ಲಿ ತಾಯಿಯ ದರ್ಶನಕ್ಕಾಗಿ ಕಾದು ಕುಳಿತಿರುತ್ತಾರೆ. ನಂಬಲ ಸಾಧ್ಯವಾದ ಮಹಿಮೆ ಇಲ್ಲಿ ನಡೆಯುತ್ತದೆ. ವರ್ಷದ ಹಿಂದೆ ಹೊತ್ತಿಸಿದ ದೀಪ ಉರಿಯುತ್ತಲೇ ಇರುತ್ತದೆ. ಹಾಗೆ ಆ ತಾಯಿಗೆ ಧರಿಸಿದ ಹೂವು, ಅರ್ಪಿಸಿದ ಪ್ರಸಾದವು ಇನ್ನೂ ತಾಜವಾಗಿಯೇ ಇರುತ್ತದೆ. ಒಂದು ವೇಳೆ ಹೊತ್ತಿಸಿದ ನಂದಾದೀಪ ಆರಿ ಹೂಗಳು ಬಾಡಿದ್ದಲ್ಲಿ ಆ ವರ್ಷ ದೇಶಕ್ಕೆ ಆಪತ್ತು ಸಂಭವಿಸುತ್ತದೆಂದು ನಂಬಲಾಗುತ್ತದೆ. ಹೀಗೆ ಪ್ರತಿ ವರ್ಷವೂ ತುಪ್ಪದ ದೀಪವನ್ನು ಹಚ್ಚಿ ಬಳೆ, ಕುಂಕುಮ, ಹೂವನ್ನು ಅರ್ಪಿಸಿ ಬಾಗಿನವನ್ನಿಟ್ಟು ಪ್ರಸಾದವನ್ನು ಅರ್ಪಿಸಿ ಪೂಜಿಸಿ ದೇವಾಲಯದ ಬಾಗಿಲನ್ನ ಮುಚ್ಚಲಾಗುತ್ತೆ. ಹೀಗೆ ಈ ಕ್ಷೇತ್ರದ ನಗರ ದೇವತೆಯಾಗಿ ಭಕ್ತಿ ಭಾವದಿಂದ ಬೇಡಿ ಬಂದ ತನ್ನ ಭಕ್ತರನ್ನ ಸಲಹುತ್ತಿದ್ದಾಳೆ. ವೀಕ್ಷಕ ಬಂಧುಗಳೇ, ಈ ವಿಡಿಯೋದಲ್ಲಿ ಹಾಸನಾಂಬೆಯ ದೇಗುಲವನ್ನ ದರ್ಶನವನ್ನ ಮಾಡ್ತಾ ಒಂದಷ್ಟು ಮಾಹಿತಿಗಳನ್ನ ತಿಳಿದುಕೊಂಡ್ರಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದಷ್ಟು ಮಾಹಿತಿಗಳನ್ನ ನಿಮ್ಮ ಮುಂದಿಡ್ತೀವಿ. ಎಲ್ಲರಿಗೂ ನಮಸ್ಕಾರ.